ಅವರ ಒಂದು ನೇತೃತ್ವದೊಳಗನ ನಾವು ಈ ಕೆಲಸಕ್ಕೆ ಅಣಿ ಆಗೋಣ ಅನ್ನುವಂಥ ಒಂದು ಚಿಂತನೆ ಮಾಡಿ ಇವತ್ತು ಈಗೇನು ಒಂದು ಸಮಿತಿ ರಚನೆ ಮಾಡ್ತೀವಿ, ಅವರ ಅಧ್ಯಕ್ಷತೆಯೊಳಗೆ ನಾವು ಈ ಬಸವರಾಜ್ ಕಲ್ಯಾಣ ಅವರ ಅಧ್ಯಕ್ಷತೆಯೊಳಗೆ ಇದಕ್ಕೊಂದು ಸಮಿತಿ ಮಾಡ್ತೀವಿ. ಅದಕ್ಕೆ ಪೂರಕವಾಗಿನ ಇನ್ನೂ ಅದ್ರಾಗ ಉತ್ಸಾಹದಿಂದ ಕೆಲಸ ಮಾಡುವಂತ ಎಲ್ಲರನ್ನೂ ಹಾಕಿ ಸಿದ್ಧ ಇವತ್ತು ಕೆಲಸಕ್ಕೆ ಇವತ್ತಿಂದನ ಚಾಲನೆ ಕೊಡ್ಬೇಕನ್ನುವಂಥ ಉದ್ದೇಶ ಐತಿ. ಮತ್ತು ಇನ್ನು ಈಗಾಗಲೇ ಮುಂಜಾನೆ ಕೇಳಿ ಮತ್ತು ಸನ್ಮಾನ್ಯ ಸಚಿವರು ಸಹಿತ ಗೋಕಾಕ್ ಊರಾಗ ಇವತ್ತು ಅದಾರ ಅಂತ ಹೇಳಿದ್ರು. ಅದಕ್ಕೆ ಅವರು ಸಂಪರ್ಕ ಮಾಡಕ್ಕೆ ಹಚ್ತೀವಿ. ಅಕಸ್ಮಾತ್ ಇವತ್ತು ರಾತ್ರಿ ಏನಾರೆ ಅವ್ರು 7-8 ಸುಮಾರು ಒಂದು ಸಿಗ್ತಾರಂದ್ರೆ ನಾಳೆ, ಯಾಕಂದ್ರೆ ಈ ಸೆಷನ್ ನಾವು ಯಾಕೆ ಗಡಬಡಿ ಮಾಡಕ್ಕೆ ಅಂದ್ರೆ ಇವತ್ತು ಅಧಿವೇಶನ ನಡೆದೈತಿ ಒಂದು, ಎರಡನೇದು ಈಗ ಇನ್ನೊಂದು ತಿಂಗಳೊಳಗನ ರಾಜ್ಯದ ಬಜೆಟ್ ಮಂಡನೆ ಆಗುತ್ತೆ. ಅದಕ್ಕೆ ಬಹಳ ಶೀಘ್ರಗತಿಯೊಳಗೆ ನಾವು ಏನಾದರೂ ಕೆಲಸ ಮಾಡಿ ಇವತ್ತು ಮಾನ್ಯ ಸಚಿವರಿಗೆ ಇದನ್ನು ನಿಯೋಜನೆ ಮಾಡಿ ಅವರ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಂದ ಒಂದು ಎಸ್ಟಿಮೇಟ್ ಮಾಡ್ಕೇಸಿಂದ ಆ ಒಂದು ಪ್ರಪೋಸಲ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ ಈ ಸಲದ ಬಜೆಟ್ ಒಳಗೆ ಹಾಕಿದ್ರೆ ಬಹುಶಃ ಅದಕ್ಕೊಂದು ಪೂರಕವಾದ ಬೆಳವಣಿಗೆ ಆಗಿಬಿಡ್ತೈತಿ, ಆ ಕ್ಷೇತ್ರ ಅಭಿವೃದ್ಧಿ ಆಗೈತಿ. ಒಂದು ಸಲ ಅದನ್ನ ಎಲ್ಲಾನು ಮಾಡೋಕ್ಕಾಗಲಿ ಅಂದ್ರೆ ಸಹಿತ ಅದಕ್ಕೆ ಪೂರಕವಾಗಿ ಒಂದು ಏನಾದ್ರು ಆರ್ಥಿಕ ಅನುದಾನ ದೊರೀತಪ್ಪ ಅಂತಂದ್ರೆ ಅದಕ್ಕೆ ಮುಂದೆ ಮುಂದೆ ಕೆಲಸ ತನ್ನಂತಾನೆ ಚಾಲು ಆಗೈತಿ. ಅದಕ್ಕೆ ಇವತ್ತು ಅನುಕೂಲ ಆತಂದ್ರೆ ಸಚಿವರು, ಸನ್ಮಾನ್ಯ ಸಚಿವರು ಸಿಕ್ಕಂದ್ರೆ ಇವತ್ತು ಅಥವಾ ನಾಳೆ ಮುಂಜಾನೆ ಅವ್ರಿಗೆ ಭೇಟಿಯಾಗಿ ಅವ್ರಿಗೂ ಸಹಿತ ವಿನಂತಿ ಮಾಡ್ಕೋತೀವಿ. ಇವತ್ತು ಎಲ್ಲ ಹಿರಿಯರಿಗೆ ಮತ್ತೆ ಎಲ್ಲರಿಗೂ ಅಕಸ್ಮಾತ್ ಸಿಗ್ತಾರಂದ್ರೆ ತಮಗೂ ಎಲ್ಲ ಹೇಳ್ತೀವಿ, ಎಲ್ಲರೂ ಕೂಡಿ ಇವತ್ತೇ ನಾಳೆ ಮುಂಜಾನೆ ಅವ್ರಿಗೆ ಭೇಟಿ ಆಗೋಣ. ಭೇಟಿ ಆಗಿಸಿಂದ ಅವ್ರನ್ನೂ ವಿನಂತಿ ಮಾಡ್ಕೊಂಡ್ ಕೇಸಿಂದ ಕೂಡಲೇ ಈ ಕೆಲಸಕ್ಕೆ ಚಾಲನೆ ಕೊಡೋಣ. ಬಹುಶಃ ಇದ್ರ ಜೊತೆಗೆ ಇದು ಒಬ್ರು ಇಬ್ರು ಯಾರೋ ಮಾಡ್ತಂದ್ರೆ ಮಾಡುವಂತ ಕೆಲಸ ಅಲ್ಲ, ಎಲ್ಲರೂ ಕೊಡ್ಬೇಕಾಗತ್ತೆ. ಇವತ್ತು ಇಂಥ ಕ್ಷೇತ್ರ ನಾವು ಯಾರಿಗೂ ಸಹಿತ ನೀವು ಪಟ್ಟಿ ಕೊಡಿ, ನೀವು ಪಟ್ಟಿ ಕೊಡಿ ಅಂತ ದುಡ್ಡು ಕೊಡಿಸೋ ಸಲುವಾಗಿ ಕರೆದಂಥ ಸಭೆನೂ ಅಲ್ಲ, ಅಥವಾ ಅಂಥ ವ್ಯವಸ್ಥೆ ಮಾಡಕ್ ಹೋಗಂಗಿಲ್ಲ. ಎಷ್ಟು ಸಾಧ್ಯ ಐತೆ ಸರ್ಕಾರದಿಂದ ದೊಡ್ಡ ಪ್ರಮಾಣದಾಗ ಅನುದಾನ ಕೊಡಿ. ಯಾಕಂದ್ರೆ ಇದು ಯಾರೋ ಒಂದು 10-20 ಮಂದಿ ಕೂಡಿ ಅಥವಾ ಊರಾಗಿನವರ ಕೂಡಿ ದುಡ್ಡು ಕೂಡಿಸಿ ಮಾಡುವಂಥ ಕೆಲಸ ಅಲ್ಲ, ಇದು ದೊಡ್ಡ ಕೆಲಸ. ಇದು ದೊಡ್ಡ ಕೆಲಸ ಇರೋದ್ರಿಂದ ಇದರ ಸಾಧಕ ಬಾಧಕ ಎಲ್ಲ ಸರ್ಕಾರ ತಗೋಬೇಕಾಗತ್ತೆ. ಇನ್ನು ಅದ್ರ ಜೊತೆಗೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಮಾಡಿದ್ರೆ ಇವತ್ತು ಕೇಂದ್ರ ಸರ್ಕಾರದವರು ಸಹಿತ ಇದಕ್ಕೆ ಪೂರಕವಾಗಿ ಅನೇಕ ಯೋಜನೆಗಳಿರ್ತಾವು. ಅದಕ್ಕೆ ನಾವು ನಮ್ಮ ರಾಜ್ಯಸಭಾ ಸದಸ್ಯರ ಸನ್ಮಾನ್ಯ ಶ್ರೀ ಈರಣ್ಣ ಕಡಾಡಿ ಅವ್ರನ್ನ, ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರನ್ನು ಸಹಿತ ಕೇಂದ್ರ ಸರ್ಕಾರದಿಂದ ಇದಕ್ಕೆ ಪೂರಕವಾಗಿ ಏನಾದ್ರು ಅನುದಾನ ಸಿಗೋಂಗಿದ್ರೆ ಅದನ್ನು ತಾವು ಸಹಾಯ ಮಾಡ್ಕೊತೀವಿ ವಿನಂತಿ ಮಾಡ್ಕೊಂಡು ಅವ್ರಿಗೂ ವಿನಂತಿ ಮಾಡ್ಕೊತೀವಿ ಅನ್ನೋಂಥ ಮಾತನ್ನು ಹೇಳಿ ಇವತ್ತಿನ ಸನ್ಮಾನ್ಯ ಸಚಿವರನ್ನ ಭೇಟಿಯಾಗಿ ಇದಕ್ಕೆ ಪೂರಕವಾದಂಥ ಚಾಲನೆ ಕೊಡುವಂತ ಪ್ರಕ್ರಿಯೆಗೆ ನಾವೆಲ್ಲರೂ ಚಾಲನೆ ಕೊಡ್ತೀವಿ. ನಿಮ್ಮೆಲ್ಲರ ಸಹಕಾರ ಬೇಕು. ಇದು ತುರ್ತಾಗಿ ಕರೆದ ಸಭೆ ಐತಿ. ಇನ್ನು ಮುಂದಿನ ದಿವಸ ಮತ್ತೊಂದು 10-15 ದಿವಸ ಬಿಟ್ಟ ಒಂದು ವಿಸ್ತೃತವಾದಂಥ ಸಭೆಯನ್ನು ಕರೆಯೋಣ. ಆ ಸಭೆಯೊಳಗೆ ಸುಮಾರು ಸಾವಿರಾರು ಸಂಖ್ಯೆಯೊಳಗೆ ಜನ ಸೇರಿ ಈ ಒಂದು ಕಾರ್ಯಕ್ಕೆ ದೊಡ್ಡ ಪ್ರಮಾಣದ ಚಾಲನೆ ಕೊಡುವಂತ ರೀತಿಯೊಳಗೆ ನಮ್ಮ ನಿಮ್ಮೆಲ್ಲರ ಚಿಂತನೆ ಇರಬೇಕು, ಕಾರ್ಯ ಇರಬೇಕು ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಅಗದಿ ಗಡಬಡಿ ಒಳಗೆ ಕರೆದ್ರು ಸಹಿತ ತಾವೆಲ್ಲ ಇಷ್ಟು ದೊಡ್ಡ ಪ್ರಮಾಣದಾಗ ಬಂದು ತಮ್ಮ ಬೆಂಬಲ ಸಹಕಾರ ಕೊಟ್ಟಿದ್ರಿ. ಅದೇ ರೀತಿ ಮಾಧ್ಯಮದ ಎಲ್ಲ ಸನ್ಮಿತರು ಸಹಿತ ಇವತ್ತು ಬಂದು ಇದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟದರು. ಆ ಮಾಧ್ಯಮದ ಸನ್ಮಿತ್ರರಿಗೂ ವಂದಿಸಿ, ತಮ್ಮೆಲ್ಲರಿಗೂ ವಂದಿಸಿ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ವಂದಿಸಿ ಇವತ್ತಿಂದನೇ ನಾವು ಈ ಕೆಲಸಕ್ಕೆ ಅಣಿ ಆಗೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ವಂದನೆಗಳು.
ಇದೆಲ್ಲ ಘಾಟ್ ಮಾಡುತ್ತೆ.
ಅವರು ಸಮುದ್ರ ಬೀಚ್ದಾಗ ಜಳಕ ಮಾಡಿದಂಗ, ಇಲ್ಲಿ ಸಮುದ್ರ ಬೀಚ್ ಮಾಡಿದಂಗ ಜಳಕ ಜನ.
ಇಲ್ಲಿ ಮಾಡಿ ಒಂದ್ ಸ್ವಲ್ಪ ಗಿಡಗಳು ಹಚ್ಚಿ
ಹಾ, ಮತ್ರಿ
ಗಿಡಗಳು ಹಚ್ಚಿ ಮಾಡಿ.
ಇದೇ ಬೇಸ್, ಇದೇ ಬೇಸ್ ಇದೈತ್ಲಾಗೆ ಇದೇ ಬೇಸ್ ಮಾಡೋದಕ್ಕೆ ಅದ್ರ ಇಲ್ಲೇ ಇದ ಘಾಟ್ ಇದಕ್ಕೆ ಹೆಚ್ಚು ಬರ್ಬೇಕಾದ ಆ ತಲ್ಲಿ ಮಟ್ಟ ದಂಡಿ ಮಟ್ಟ ಹಂಗ.
ಹಾ, ನಡೀತದೆ.
ಹಾ, ಅರೆ
ಅದ್ರ ಇದು ಶೇಪ್ ಉಳಿತೈತಿ.
ಈಗ ಈಗ ಅಶೋಕ್, ಈಗ ತುರ್ತ ಕಾರ್ಯ ಏನೈತಲ್ಲ, ಈಗ JCB ಹಚ್ಚಿ ಒಂದ್ ಸ್ವಲ್ಪ ಎಲ್ಲ ಲೆವೆಲ್ ಮಾಡ್ಸಿ.
ಹೌದು, ಸೇಮ್ ಉಳಿತೈತಿ ಮತ್ತ. ಯಾವ್ದ್ರಿ?
ಈಗ ಒಂದ್ ಸ್ವಲ್ಪ ಕಟ್ಟಿ ಮಾಡಿ ಹಿಂಗ ಆರತಿ ಮಾಡಾಕ ಕುಂಡ್ರಾಕ ಅದು ಒಂದ್ ಸ್ವಲ್ಪ
ಇಲ್ಲ, ಅದಕ್ಕೆ ಹಂಗೆ ಯಾರು ಮದುವೆ ಮಾಡ್ತಾರೆ ಎಲ್ಲ ರಜನೆ. ಇದೆಲ್ಲ ಮಣ್ಣು ತೆಗಿಸ್ಬೇಕು ನಾವು.
ಅದ.
ಇದು ಒಂದು ಒಂದು ನೆಲದ ಡೆವಲಪ್ಮೆಂಟ್ ತೆಗ್ಸಿದ್ವಿ.
ಈ ಲೆವೆಲ್ ಐತ್ಲ, ಇದು ಒಂದ್ ಸ್ವಲ್ಪ ಇದು ತೆಗಿಸ್ಬಿಡುದು.
ಹಾ, ತೆಗಿಸ್ಬಿಡ್ದು. ಇನ್ ತೆಗದ ಬಿಡುದು ಇದನ್ನ. ಇದು ತೆಗೆದಾಗನ ಅದು ಪೂರಾ ಇದಾಗತ್ತೆ. ಇದಕ್ಕೆ ಇದು ಮಣ್ಣು ಇದು ಇದಾಕ ತಗೋತೀವಿ. ಈಗ ಯಾವ ಇದು ತೆಗಿಸ್ಬಿಡ, ತೆಗೆದಾಗ.
ಇದು.